ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ, ಎಲ್ಲವನ್ನ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು. ಸೊ ವೆರಿ ಫಸ್ಟ್ ಹೆಡಿಂಗಿಂದ ಆರಂಭ ಮಾಡೋಣ ಈಗ. ಸೊ ರಾಜ್ಯದ ಪ್ರಾಥಮಿಕ ಪ್ರೌಢಶಾಲೆಗಳ ಅತಿಥಿ ಶಿಕ್ಷಕರಿಗೆ ಗುಡ್ ನ್ಯೂಸ್ ಅಂತ ಇದೆ. ಸರ್ಕಾರದಿಂದ ವೇತನ ಪಾವತಿಗೆ ಅನುದಾನ ಬಿಡುಗಡೆ, ಅಂದರೆ ಮತ್ತೊಂದು ಈಗ ಅಲಾಟ್ಮೆಂಟು ಬಿಡುಗಡೆ ಆಗಿರುವಂಥದ್ದು, ಅವರಿಗೆ ಸ್ಯಾಲರಿಯನ್ನು ಪೇ ಮಾಡಲಿಕ್ಕೆ. ಉಳಿದಂಥ ವಿವರಗಳು ಏನೇನು ಕೊಟ್ಟಿದ್ದಾರೆ ನೋಡೋಣ. ಅಂದರೆ ಯಾವ್ಯಾವ ಜಿಲ್ಲೆಗೆ ಅಥವಾ ತಾಲೂಕುಗಳಿಗೆ ಎಷ್ಟೆಷ್ಟು ಅನುದಾನ ಬಿಡುಗಡೆ ಆಗಿದೆ ಅದೊಂದು ಕಾಪಿ ಇದೆ, ಅದನ್ನು ಕ್ವಿಕ್ಕಾಗಿ ಎಲ್ಲ ಹೇಳಿ ಮುಗಿಸ್ಬಿಡ್ತೀನಿ ನಿಮಗೆ. ಸೊ ನೋಡಿ, ಇಲ್ಲಿಂದ ನೋಡೋಣ ಈಗ. ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ತೆರವಾಗಿರತಕ್ಕಂಥ ಬೋಧಕ ಸಿಬ್ಬಂದಿ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ಮಾಡ್ತಾ ಇರತಕ್ಕಂಥ ಶಿಕ್ಷಕರಿಗೆ ಸಂಭಾವನೆಗಾಗಿ ಅನುದಾನ ಬಿಡುಗಡೆಗೊಳಿಸಿ ರಾಜ್ಯ ಸರ್ಕಾರ ಆದೇಶವನ್ನು ಈಗ ಹೊರಡಿಸಿರುವಂಥದ್ದು. ನೋಡಿ, ಇದು ಆದೇಶದಲ್ಲಿ ಏನಿದೆ ಅದರ ಒಂದು ಲೆಕ್ಕ ಶೀರ್ಷಿಕೆ ಇದು, ಅಂದರೆ ಎಷ್ಟೆಷ್ಟು ಅಮೌಂಟು ಬಿಡುಗಡೆ ಆಗಿದೆ ಅಂತ ನೋಡಿ ಇಲ್ಲಿದೆ. ಇದು ಪ್ರಸ್ತಾವನೆಯನ್ನು ಪರಿಶೀಲಿಸಿ, ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಪ್ರಸ್ತಾವನೆಯನ್ನು ಪರಿಶೀಲಿಸಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಶಿಕ್ಷಕರ ಸಂಭಾವನೆಗಾಗಿ. ನೋಡಿ ಇಲ್ಲಿ ಬಿಡುಗಡೆ ಆಗಿರತಕ್ಕಂಥ ಅಂದರೆ ಲಕ್ಷಗಳಲ್ಲಿ ಎಷ್ಟು ಅಮೌಂಟ್ ಬಿಡುಗಡೆ ಆಗಿದೆ ಮತ್ತು ಆ ಪ್ರತಿಯೊಂದಕ್ಕೂ ಲೆಕ್ಕ ಶೀರ್ಷಿಕೆಯ ನಂಬರ್ ಅಂತ ಏನಿದೆ ಅವೆಲ್ಲವನ್ನು ಈಗ ಆಲ್ರೆಡಿ ಆ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇವೆಲ್ಲ ವಿವರಕ್ಕೆ ಹೋಗಲ್ಲ ನಾನು. ಸೊ ಡೈರೆಕ್ಟ್ಲಿ ಈಗ ಏನು ಮಾಡ್ತೀನಿ ಅಂದರೆ ನೋಡಿ, ಫಸ್ಟು ಡೇಟನ್ನು ಅಬ್ಸರ್ವ್ ಮಾಡಿಬಿಡಿ, ಇದು ಯಾವುದೋ ಹಳೇದು ಅಂದ್ಕೊಳ್ಳೋದು ಬೇಡ. ನೋಡಿ ಇಲ್ಲಿ, ಸೊ ಆರನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಜಸ್ಟ್ ಒಂದು ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ನೋಡಿ ಈ ಕಾಪಿ ಅಬ್ಸರ್ವ್ ಮಾಡಿಬಿಡಿ, ಯಾವ್ಯಾವ ಈಗ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ತಾಲೂಕುಗಳಿಗೆ ಸೊ ಎಷ್ಟೆಷ್ಟು ಅನುದಾನವನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಂತ. ನೋಡಿ ಈಗ ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿ, ಅದು ಬಿಟ್ಟರೆ ನೋಡಿ ಇಲ್ಲಿ ಸಂಡೂರು, ಅದು ಬಿಟ್ಟರೆ ಸಿರುಗುಪ್ಪ, ಇಲ್ಲಿಗೆಲ್ಲ ಅಂದರೆ ಎಷ್ಟೆಷ್ಟು ಜನ ಟೀಚರ್ಸು ವರ್ಕ್ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ಒಂದು ಜಿಲ್ಲೆಯನ್ನು ತೋರಿಸಿದ್ದಾರೆ, ಆ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಾಲೂಕುಗಳನ್ನು ಮೆನ್ಷನ್ ಮಾಡಿದ್ದಾರೆ. ಆ ತಾಲೂಕಲ್ಲಿ ಎಷ್ಟು ಜನ ಅತಿಥಿ ಶಿಕ್ಷಕರು ಕೆಲಸ ಮಾಡಿದ್ದಾರೆ ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಒಂದು ತಾಲೂಕಿಗೆ ಎಷ್ಟೆಷ್ಟು ಅನುದಾನ ಬಿಡುಗಡೆ ಆಗಿದೆ ಲಕ್ಷಗಳಲ್ಲಿ ಅಂತ ನೋಡಿ ಇಲ್ಲಿ ಅರವತ್ತೆಂಟು ಲಕ್ಷ ಇದೆ, ಇಲ್ಲಿ sixty eight point eight eight ಅದು. ನೋಡಿ ಇಲ್ಲಿ ಹೇಳಿದ್ದಾರೆ amount released rupees in lakhs ಅಂತ ಹೇಳಿದ್ದಾರೆ. ಈಗ ಇನ್ನು ಮತ್ತೊಂದು ತಾಲೂಕಿಗೆ ತೊಂಬತ್ತು ಲಕ್ಷ, ಅದೇ ಥರ ಅರವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರ ಬಂದು ಸಂದೂರಿಗೆ. ಇದೇ ಥರ ಎಲ್ಲ ಜಿಲ್ಲೆಗಳು ಮೆನ್ಷನ್ ಮಾಡಿದ್ದಾರೆ. ಸ್ಕಾಲಪ್ ಮಾಡ್ತೀನಿ. ಸೊ ಬೇಕಾದರೆ ಇಲ್ಲಿ ನಾವು ನಮ್ಮ ಮೈಸೂರು ಭಾಗದ್ದು ಕೂಡ ನೋಡ್ಬೋದು. ನೋಡಿ ಇಲ್ಲಿ ಮಂಡ್ಯದನ್ನೇ ಕೊಟ್ಟಿದ್ದಾರೆ. ಇಲ್ಲಿ ಮಂಡ್ಯ ನೋಡಿ, ಮಂಡ್ಯದಲ್ಲಿ ಬಂದ್ಬಿಟ್ಟು we will see K R Pete ಬರುತ್ತೆ, ಮದ್ದೂರು ಬರುತ್ತೆ, ಮಳವಳ್ಳಿ ಬರುತ್ತೆ, ಮಂಡ್ಯ ನಾರ್ತು, ಮಂಡ್ಯ ಸೌತು ಮತ್ತು ನಾಗಮಂಗಲ ಇಷ್ಟು ಬರುತ್ತೆ. ಅಂದರೆ ಆ ತಾಲೂಕುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಗೆಸ್ಟ್ ಟೀಚರ್ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಮೊತ್ತ ನೋಡಿ ಐದು ಲಕ್ಷ, ಇಪ್ಪತ್ತಾರು ಲಕ್ಷ, ಮತ್ತು ಹದಿನಾಲ್ಕು ಲಕ್ಷ, ಐವತ್ತು ಲಕ್ಷ, ಮತ್ತು ಎಗೇನ್ ಐವತ್ತು ಲಕ್ಷ. ಮತ್ತು ಇಡೀ ತಾಲೂಕಲ್ಲಿ ಒಟ್ಟಾರೆ ಎಷ್ಟು ಲಕ್ಷಗಳ ಒಂದು ಸ ಒಂದು ಅನುದಾನವನ್ನು ಅಲ್ಲಿ ಬಿಡುಗಡೆ ಮಾಡಲಾಗಿದೆ ಅಂತ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅದೇ ಥರ ಸ್ಕಾಲಪ್ ಮಾಡಿದ್ರೆ ನೋಡಿ ಇಲ್ಲಿ ಮಂಡ್ಯ ಆದಮೇಲೆ ಇನ್ನು ಬ್ಯಾಂಗ್ಳೂರು ರೂರಲ್ಲು, ಬೆಳಗಾವಿ, ಕೋಲಾರ, ಯಾದಗಿರಿ, ಸೊ ವಿಜಯಪುರ, ರಾಯಚೂರು, ಹಾಸನ್ನು, ಕೊಡಗು, ಧಾರವಾಡ, ಚಿತ್ರದುರ್ಗ, ಇನ್ನೂ ಸಾಕಷ್ಟು ಅಂದರೆ ಎಲ್ಲ ಜಿಲ್ಲೆಗಳಲ್ಲೂ ಇದೆ ಇಲ್ಲಿ. ಅಂದರೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಿಂದ ಇದು ಸೊ ಬಿಡುಗಡೆ ಆಗುವಂಥದ್ದು, ಅದೆಲ್ಲ ನಿಮಗೆ ಗೊತ್ತಾಗಿದೆ ನೋಡಿ. ಎಲ್ಲವನ್ನು ಮೆನ್ಷನ್ ಮಾಡಿ ಅಟ್ಯಾಚ್ ಮಾಡಿದ್ದಾರೆ. ಸೊ ಈ ಒಂದು ಪಿ ಡಿ ಎಫ್ ಕಾಪಿಯನ್ನು ಸೊ ನಾನು ಬೇಕಾದರೆ ನಿಮಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಯಾರೆಲ್ಲ ಜಾಯ್ನ್ ಆಗಿಲ್ವೋ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗಿ ಇದನ್ನು I think ಒಂದೊಂದೇ ಕಾಪಿ ನೋಡ್ಬೋದು, ಎಲ್ಲೆಲ್ಲಿಗೆ ಎಷ್ಟೆಷ್ಟು ಬಿಡುಗಡೆ ಆಗಿದೆ ಅಂತ. ನೋಡಿ ಇಲ್ಲಿ ಮೈಸೂರು ಒಂದು ಹೇಳ್ಬಿಡ್ತೀನಿ, ಎಸ್ ಡಿ ಕೋಟೆ, ಹುಣಸೂರು, ಕೆ ಆರ್ ನಗರ ಮತ್ತು ಮೈಸೂರು ಇಲ್ಲಿ. ಸೊ ಇವನ್ ನಂಜನಗೂಡು ಬರ್ತೀವಿ ಇಲ್ಲಿ, ನಂಜನಗೂಡು, ಪಿರಿಯಾಪಟ್ಟಣ, ಸರಗೂರು, ಟಿ ನರಸೀಪುರ. ನೋಡಿ ಎಷ್ಟು ತಾಲೂಕು ಐತಿ ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ. ಕೋಟೆ, ಹುಣಸೂರು, ಕೆ ಆರ್ ನಗರ, ಸೊ ಅಗೇನ್ ಇಲ್ಲಿ ನಂಜನಗೂಡು, ಪಿರಿಯಾಪಟ್ಟಣ, ಸರಗೂರು ಮತ್ತು ಟಿ ನರಸೀಪುರ. ಅಂದರೆ ಇಲ್ಲಿ ಬಿಡುಗಡೆ ಆಗಿರುವುದು ಕೋಟೆಗೆ ಮೂವತ್ತೊಂದು ಲಕ್ಷ ಅಲಾಟ್ಮೆಂಟ್ ಆಗಿದೆ. ಇನ್ನು ಹುಣಸೂರಿಗೆ ಇಪ್ಪತ್ತೆಂಟು ಲಕ್ಷ, ಕೆ ಆರ್ ನಗರ ನಲವತ್ತು ಲಕ್ಷ, ಹಾಗೆ ನಂಜನಗೂಡಿಗೆ ಬಂದರೆ so three point six eight ಮೂರು ಲಕ್ಷ ಅರವತ್ತೆಂಟು ಸಾವಿರ ಇಲ್ಲಿ ಅಲಾಟ್ಮೆಂಟ್ ಆಗಿರುವಂಥದ್ದು. ಇನ್ನು ಪಿರಿಯಾಪಟ್ಟಣ ಬಂದ್ಬಿಟ್ಟು ಐವತ್ತೆರಡು ಲಕ್ಷ ತೊಂಬತ್ತೆರಡು ಸಾವಿರ, ಇನ್ನು ಸರಗೂರು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಸಾವಿರ ಮತ್ತು ತೊಂಬತ್ತೊಂಬತ್ತು ಇಪ್ಪತ್ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಅಲ್ಲಿ ಅಲಾಟ್ಮೆಂಟ್ ಆಗಿರುವಂಥದ್ದು. ನೋಡಿ ಹೀಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಬರ್ತಕ್ಕಂಥ ತಾಲೂಕುಗಳು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಶಿಕ್ಷಕರ ಸಂಖ್ಯೆ ಮತ್ತು ಆ ತಾಲೂಕಿಗೆ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನದ ವಿವರಗಳು ಅಂಕಿಅಂಶಗಳಲ್ಲಿ. ಸೊ ಇದು ಎಲ್ಲ ಜಿಲ್ಲೆಯಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಅಮೌಂಟ್ ಎಷ್ಟೆಷ್ಟು ಅಲಾಟ್ಮೆಂಟ್ ಆಗಿದೆ ಎಲ್ಲವನ್ನು ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಒಂದು ಮಾಹಿತಿ ಇರಲಿ ಅಂತ. ಸೊ ಈಗ ಮತ್ತೊಂದು ಅಲಾಟ್ಮೆಂಟ್ ಆಗಿದೆ ನೋಡಿ, ಇದೆ I think authenticated ಒಂದು ಅಧಿಕೃ ಸರ್ಕಾರದಿಂದ ಅಧಿಕೃತವಾಗಿ ಬಂದಿರತಕ್ಕಂಥ ಒಂದು ಕಾಪಿ ಇದು, ಕರ್ನಾಟಕ ಸರ್ಕಾರದ ನಡಾವಳಿಗಳು ಅಂತ ಇದೆ. ನೋಡಿ ಇಲ್ಲಿ ಇಲ್ಲೊಂದು ಸಬ್ಜೆಕ್ಟ್ ಹೇಳ್ಬಿಡ್ತೀನಿ. ಫಸ್ಟ್ ಏನು ಹೇಳಿದೆ ಅದೇನೇ ಇಲ್ಲಿ, ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ತೆರವಾಗಿರತಕ್ಕಂಥ ಬೋಧಕ ಸಿಬ್ಬಂದಿ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ಮಾಡ್ತಾ ಇರತಕ್ಕಂಥ ಸಂಭಾವನೆಗಾಗಿ ಅನುದಾನ ಬಿಡುಗಡೆಗೊಳಿಸುವ ಬಗ್ಗೆ ಅಂತ. ಸೊ ಇಷ್ಟೊತ್ತು ಏನು ಹೇಳಿದೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇಲ್ಲಿ ಪಿ ಡಿ ಎಫ್ ಕಾಪಿಗಳಲ್ಲಿ ಅನೆಕ್ಸರ್ಸಲ್ಲಿ ಅಲ್ಲಿ ಅದನ್ನು ಆ್ಯಡಪ್ ಮಾಡಿದ್ದಾರೆ ಅಷ್ಟೇ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. ಸೊ ಸಾಧ್ಯವಾದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಇದೊಂದು ಮಾಹಿತಿ ಗೊತ್ತಾಗಲಿ. ಸೊ ಇದೇ ರೀತಿಯ ವಿಡಿಯೋಗಳು ನಿಮಗೆ ಅವಶ್ಯಕತೆ ಇದ್ದರೆ ಸೊ ದಯಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. Thank you so much.